ನಮಸ್ಕಾರ ರೀ, Cook With Sowmya ಚಾನಲ್ಗೆ ತಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಇವತ್ತು ಸಿಂಪಲ್ಲಾಗಿ ಹೀರೆಕಾಯಿ ಪಲ್ಯ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡತ್ತೀನಿ. ಅದು ಕೂಡ ನಮ್ಮ ಉತ್ತರ ಕರ್ನಾಟಕದ ಶೈಲಿ ಒಳಗೆ. ಬರ್ರಿ, ಹಂಗಂದ್ರೆ ತಡ ಮಾಡೋದು ಬೇಡ, ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ. ಮೊದಲಿಗೆ ನೋಡ್ರಿ, ನಾನು ಎಳೆ ಹೀರೆಕಾಯಿ ತೊಗೊಂಡೇನಿ ಅರ್ಧ ಕೆ ಜಿಯಷ್ಟು. ಚೆನ್ನಾಗೆ ತೊಳೆದು ಸಿಪ್ಪೆ ಎಲ್ಲ ತೆಗೆದು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೇನಿ. ಹಾಗೆ ಒಂದು ಲೋಟದಷ್ಟು ತೊಗರಿಬೇಳೆನ ನೆನೆಸಿಟ್ಕೊಂಡೇನಿ. ಒಂದು ಲೋಟ ತೊಗರಿಬೇಳೆ ಒಂದು ಬೌಲ್ ಫುಲ್ ಆಗಿದಾವೆ ನೋಡ್ರಿ. ಒಗ್ಗರಣೆಗೆ ಒಂದು ದೊಡ್ಡ ಚಮಚದಷ್ಟು ಎಣ್ಣೆ ಬೇಕು, ಅರ್ಧ ಚಮಚ ಸಾಸ್ವೆ, ಅರ್ಧ ಚಮಚ ಜೀರಿಗೆ, ಒಂದು ಹೆಸರು ಕರಿಬೇವು, ಉಳ್ಳಾಗಡ್ಡಿ ಒಂದು ದೊಡ್ಡ ಸೈಜ್ ಉಳ್ಳಾಗಡ್ಡಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೇನಿ. ಒಂದು ದೊಡ್ಡ ಟೊಮ್ಯಾಟೊ ಕಟ್ ಮಾಡಿ ಇಟ್ಕೊಂಡೇನಿ. ಮಸಾಲೆ ಖಾರ ಬೇಕು, ಸಕ್ಕರೆ, ಮತ್ತು ಹಸಿ ಶೇಂಗಾ ಪುಡಿ, ಅಂದ್ರೆ ಶೇಂಗಾನ ಹುರಿದನ ಪುಡಿ ಮಾಡಿ ಇಟ್ಕೊಂಡೇನಿ. ಆಮೇಲೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು ಬೇಕು.
ಅರ್ಧ ಚಮಚದಷ್ಟು ಅರಿಶಿನ ಬೇಕ್ರಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು.
ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ನೋಡ್ರಿ ಈಗ ಹೀರೆಕಾಯಿ ಪಲ್ಯ ಮಾಡೋಕೆ. ಮೊದಲಿಗೆ ಸ್ನೇಹಿತರೆ, ಹೀರೆಕಾಯಿನ ಪ್ಯಾನಿಗೆ ಸೇರಿಸ್ಕೊಳತ್ತೇನೆ. ಮೊದಲು ಹೀರೆಕಾಯಿನ ಚೆನ್ನಾಗಿ ಹುರ್ಕೋಬೇಕಾಗ್ತತಿ, ಹಸಿ ವಾಸನೆ ಹೋಗಬೇಕು. ಡೈರೆಕ್ಟಾಗಿ ಮಾಡೋದಕ್ಕಿಂತ ಹುರ್ಕೊಂಡು ಮಾಡಿದ್ರೆ ಟೇಸ್ಟ್ ಚಲೋ ಇರ್ತೈತಿ. ಸ್ವಲ್ಪ ಎಣ್ಣೆ ಸೇರಿಸ್ಕೊಳತ್ತೇನೆ. ಈಗ ಮೀಡಿಯಮ್ ಉರಿ ಇಟ್ಕೊಂಡು ಜಸ್ಟ್ ಒಂದು ಐದು ನಿಮಿಷ ಹುರ್ಕೋಬೇಕು. ಬೇಗ ಸಾಫ್ಟ್ ಆಗಿಬಿಡ್ತಾವೆ ಹೀರೆಕಾಯಿ. ಜೋಳದ ರೊಟ್ಟಿ ಚಪಾತಿಗೆಲ್ಲ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು ರೀ ಹೀರೆಕಾಯಿ ಪಲ್ಯ. ನೀವು ತೊಗರಿಬೇಳೆ ಸೇರಿಸ್ದೇನೂ ಮಾಡ್ಬೋದು. ತೊಗರಿಬೇಳೆ ಸೇರಿಸಿ ಮಾಡಿದ್ರೆ ಇನ್ನೂ ಎಕ್ಸ್ಟ್ರಾ ಟೇಸ್ಟ್ ಬರ್ತೈತಿ. ಹಾಗೆ ಸ್ನೇಹಿತರೆ, ಇಷ್ಟು ಹುರ್ಕೊಂಡೆ ನೋಡ್ರಿ. ಇಷ್ಟು ಹುರಿದ್ರೆ ಸಾಕು, ಐದು ನಿಮಿಷ ಹುರ್ಕೊಂಡ್ರೆ ಸಾಕು ನೋಡ್ರಿ. ಸಾಫ್ಟ್ ಆಗಿಬಿಡ್ತಾವೆ ಹೀರೆಕಾಯಿ, ಹಸಿ ವಾಸನೆನೂ ಹೋಗ್ತೈತಿ ಮತ್ತು ನೀರಿನ ಅಂಶ ಬಿಡ್ತಿರ್ತೈತಲ್ಲ, ಅವಾಗ ಗ್ಯಾಸ್ ಆಫ್ ಮಾಡ್ಕೊಂಡ್ರೆ ಸಾಕು. ಈಗ ಹುರ್ಕೊಂಡಿರುವಂಥ ಅಷ್ಟು ಹೀರೆಕಾಯಿನ ಒಂದು ಪ್ಲೇಟ್ ತೆಗಿಯತ್ತಾನೆ. ಹಾಗೆ ಸ್ನೇಹಿತರೆ, ಈಗ ನೋಡ್ರಿ, ಇದೇ ಪ್ಯಾನ್ಗೆ ನಾನು ಒಗ್ಗರಣೆಗೆ ಒಂದು ದೊಡ್ಡ ಚಮಚದಷ್ಟು ಎಣ್ಣೆ ಸೇರಿಸ್ಕೊಳತ್ತೇನೆ. ಹಾಗೆ ನೋಡ್ರಿ, ಈಗ ಎಣ್ಣೆ ಕಾದ್ಮೇಲೆ ಸಾಸಿವೆ, ಜೀರಿಗೆ ಸೇರಿಸ್ಕೊಳತ್ತೇನೆ. ಅದಾದಮೇಲೆ ಉಳ್ಳಾಗಡ್ಡಿ, ಹಂಗೆ ಕರಿಬೇವು ಸೇರಿಸ್ಕೊಳತ್ತೇನೆ. ಅಂದ್ರೆ ಅರಿಶಿನ ಸೇರಿಸ್ಕೊಳತ್ತೇನೆ.
ಈಗ ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಟೊಮ್ಯಾಟೊ, ಮಸಾಲೆ ಖಾರ, ಖಾರ ನೋಡ್ಕೊಂಡು ಸೇರಿಸ್ಕೊರಿ. ಮಸಾಲೆ ಖಾರ ಇಲ್ಲ ಅಂದ್ರೆ ನೀವು ಹಸಿ ಖಾರ ಸೇರಿಸ್ಕೋಬೋದು. ಹಸಿ ಖಾರ ಅಂದ್ರೆ ಹಸಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಉಪ್ಪನ್ನು ಸೇರಿಸ್ಕೊಂಡು ಮಾಡಿದ್ರೆ ಅದು ಹಸಿ ಖಾರ ಆಗ್ತೈತಿ. ಮಸಾಲೆ ಖಾರದ ಬದಲು ನೀವು ಹಸಿ ಖಾರನೂ ಸೇರಿಸ್ಕೊಂಡು ಮಾಡ್ಬೋದು. ಈಗ ಸಕ್ಕರೆ ಸೇರಿಸ್ಕೊಳತ್ತೇನೆ ನೋಡ್ರಿ. ತೊಗರಿ ಬೇಳೆಗೆ ನಾನು ನೀರು ಹಾಕಿ ನೆನೆಸಿಟ್ಟಿದ್ನಲ್ಲ, ಆ ನೀರಿನ ಸಮೇತನ ಸೇರಿಸ್ಕೊಳತ್ತೇನೆ ಒಗ್ಗರಣೆಗೆ. ಯಾಕಂದ್ರೆ ತೊಗರಿ ಬೇಳೆ ಕುದಿಯಾಕ ನೀರು ಬೇಕಲ್ಲ, ಹಾಗಾಗಿ ಇದೇ ನೀರನ್ನು ನಾನು ಸೇರಿಸ್ಕೊಂಡೇನಿ. ಈಗ ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡಿಕೊಂಡು ತೊಗರಿಬೇಳೆ ಚೆಂದಾಗೆ ಸಾಫ್ಟ್ ಆಗೋವರೆಗೂ ಒಂದು ಐದು ನಿಮಿಷ ಮುಚ್ಚಳ ಮುಚ್ಚಿ ಕುದಿಸ್ಕೋಬೇಕಾಗ್ತೈತಿ. ಯಾಕಂದ್ರೆ ಹೀರೆಕಾಯಿ ಬೇಗ ಕುದ್ಬಿಡ್ತಾವ್ರಿ. ಇದ್ರ ಜೊತೆನ ಹೀರೆಕಾಯಿ ಹಾಕಿಬಿಟ್ರೆ ಫುಲ್ ಹೀರೆಕಾಯಿ ಪೂರ್ತಿಯಾಗಿ ಕುದ್ಬಿಡ್ತಾವು. ಸ್ವಲ್ಪ ಫಸ್ಟ್ ತೊಗರಿ ಬೇಳೆ ಕುದಿಸ್ಕೊಂಡು ಆಮೇಲೆ ಹೀರೆಕಾಯಿನ ಕುದಿಸ್ಕೋಬೇಕು. ಹಾಗಾಗಿ ಹಾಗೆ ಸ್ನೇಹಿತರೆ, ಬೇಳೆ ಚೆಂದಾಗೆ ಕುದ್ದವು. ಕುದಿಯೋದಂದ್ರೆ ಈಗ ಬೇಳೆ ಸಾರಿಗೆಲ್ಲ ನಾವು ಕುದಿಸ್ತೇವಲ್ಲ ಆ ರೀತಿ ಕುದಿಸೋದಲ್ಲ. ತೊಗರಿ ಬೇಳೆ ಪೂರ್ತಿಯಾಗಿ ಕುದಿಬಾರ್ದ್ರಿ, ಸ್ವಲ್ಪ ಮೀಡಿಯಮಾಗಿ ಕುದಿಸ್ಕೋಬೇಕಷ್ಟ. ಈಗ ನೋಡ್ರಿ ಬೇಳೆ ಚೆಂದಾಗೆ ಕುದ್ದಾವು. ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊತೇನೆ. ಉಪ್ಪು ಸೇರಿಸಿರ್ಲಿಲ್ಲ ಆಗಲೇ. ರುಚಿಗೆ ತಕ್ಕಷ್ಟು ಉಪ್ಪು, ಹಂಗೆ ಹೀರೆಕಾಯಿನ ಸೇರಿಸ್ಕೊಳತ್ತೇನೆ. ಈಗ ಬೇಳೆ ಮತ್ತು ಹೀರೆಕಾಯಿನ ಚೆನ್ನಾಗೆ ಮಿಕ್ಸ್ ಮಾಡ್ಕೋಬೇಕು. ನೀವು ತೊಗರಿ ಬೇಳೆ ಬದಲು ಹೆಸರು ಬೇಳೆನೂ ಕೂಡ ಇದೇ ರೀತಿ ನೆನೆಸಿ ಸೇರಿಸ್ಕೋಬೋದು ಪಲ್ಯಕ್ಕೆ. ಈಗ ನೋಡ್ರಿ, ಆಲ್ರೆಡಿ ತೊಗರಿ ಬೇಳೆನೂ ಕುದ್ದಾವು ಮತ್ತು ಹೀರೆಕಾಯಿನೂ ನಾವು ಹುರ್ಕೊಂಡೇವಿ, ಎರಡು ಸಾಫ್ಟ್ ಆಗಿದ್ದಾವು. ಪಲ್ಯ ನಿಮಗೆ ಇದೇ ಥರ ಉದ್ರುದ್ರಾಗಿರ್ಬೇಕು ಅಂದರೆ ನೀವು ಎಕ್ಸ್ಟ್ರಾ ನೀರೇನು ಸೇರಿಸ್ಕೋದು ಬೇಕಾಗಿಲ್ಲ. ಜಸ್ಟ್ ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಆಗ್ತೈತಿ. ಸ್ವಲ್ಪ ರಸ ಇರಲಿ, ಗ್ರೇವಿ ಥರ ಇರಲಿಪ್ಪ ಅಂದ್ರೆ ಸ್ವಲ್ಪ ನೀರನ್ನು ಸೇರಿಸ್ಕೋಬೇಕು. ಹಾಗಾಗಿ ನಾನು ನೀರನ್ನು ಸೇರಿಸ್ಕೊಳತ್ತೇನೆ ನೋಡ್ರಿ. ಒಂದು ಮುಕ್ಕಾಲು ಕಪ್ಪು ನೀರನ್ನು ಸೇರಿಸ್ಕೊಂಡೇನಿ. ಚೆನ್ನಾಗಿ ಒಂದು ರೌಂಡು ಕುದಿಸ್ಕೋಬೇಕೀಗ. ಒಂದು ಐದು ನಿಮಿಷ ಕುದಿಸ್ಕೊಂಡ್ರೆ ಸಾಕು.
ಎಲ್ಲ ಕಡೆ ಮಸಾಲೆ ಖಾರ ಮಾಡೋದಿಲ್ಲ, ಹಾಗಾಗಿ ನೀವು ಮಸಾಲೆ ಖಾರದ ಬದಲು ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ ಸೇರಿಸಿದ್ರೆ ಇದರ ಟೇಸ್ಟ್ ಬರ್ತೈತಿ ಹೆಚ್ಚು ಕಮ್ಮಿ. ಈಗ ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಬಿಡೋಣ. ಈಗ ಎರಡು ಚೆಂದಾಗೆ ಮಿಕ್ಸ್ ಆಗಲಿ, ಒಂದು ಐದು ನಿಮಿಷ ಕುದೀಲಿ. ಹಾಗೆ ಸ್ನೇಹಿತರೆ, ಈಗ ನೋಡ್ರಿ ಹೀರೆಕಾಯಿ ಪಲ್ಯ ಚೆಂದಾಗಿ ಕುದ್ದತಿ. ಒಂದು ಐದು ನಿಮಿಷ ಅಷ್ಟೇ ಕುದಿಸ್ಕೊಂಡೇನಿ ಮೀಡಿಯಮ್ ಉರಿ ಒಳಗೆ. ಇಷ್ಟು ಕುದ್ರೆ ಸಾಕು. ಆಮೇಲೆ ಸ್ವಲ್ಪ ರಸ ಇರಲಿ ಅಂದ್ಕೊಂಡು ನಾನು ಎಕ್ಸ್ಟ್ರಾ ನೀರು ಸೇರಿಸ್ಕೊಂಡಿದ್ನಿ. ಈ ರೀತಿ ಇದ್ರೆ ಒಂಥರ ಟೇಸ್ಟ್ ಅನಿಸ್ತೈತಿ ಪಲ್ಯ ತಿನ್ಬೇಕಾದ್ರೆ. ಈಗ ಫೈನಲ್ ಆಗಿ ನೋಡ್ರಿ ಶೇಂಗಾ ಪುಡಿ ಸೇರಿಸ್ಕೊಳತ್ತೇನೆ ಸ್ವಲ್ಪ. ನೀವು ಇದ್ರ ಜೊತೆ ಹುಚ್ಚೆಳ್ಳು ಅಥವಾ ಗುರೆಳ್ಳು ಪುಡಿನೂ ಸೇರಿಸ್ಕೋಬೋದು, ಬಿಳಿ ಎಳ್ಳು ಪುಡಿನೂ ಸೇರಿಸ್ಕೋಬೋದು, ನಿಮ್ಮ ಇಷ್ಟ. ನಿಮಗೆ ಯಾವುದು ಇಷ್ಟ ಆಗ್ತೈತಲ್ಲ ಆ ಪೌಡ್ರನ್ನ ಸೇರಿಸ್ಕೋಬೋದು. ಆದರೆ ಹುರಿದ ಪುಡಿ ಮಾಡಿ ಸೇರಿಸ್ಕೊಂಡ್ರೆ ಪಲ್ಯಕ್ಕೆ ಚೆಂದಾಗಿ ಅಂಟ್ಕೋತತಿ. ಬದನೆಕಾಯಿ ಎಣ್ಣೆಗಾಯಿಗೆನ ಆಗಲಿ ಪಲ್ಯಗಳಿಗೆನ ಆಗಲಿ ಹುಚ್ಚೆಳ್ಳು, ಶೇಂಗಾ ಪುಡಿ, ಎಳ್ಳು ಪುಡಿ ಸೇರ್ಸಾಕತ್ತಿದ್ರ ಹುರಿದನ್ನ ಪುಡಿ ಮಾಡ್ಬೇಕು ಡೈರೆಕ್ಟಾಗಿ, ಅಂದ್ರನ ಪಲ್ಯಕ್ಕೆ ಚೆಂದಾಗಿ ಅಂಟ್ಕೋತತಿ. ಇವೆಲ್ಲ ಟಿಪ್ಸ್ ನೋಡ್ರಿ, ನಮಗೂ ನಾವು ಅಡುಗೆ ಕಲಿಬೇಕಾದ್ರೆ ನಮ್ಮ ಮನ್ಯಾಗ ಹೇಳ್ಕೊಟ್ಟಿದ್ದ ಟಿಪ್ಸ್ಗಳು ಇವೆಲ್ಲ. ಸಿಂಪಲ್ಲಾಗಿ ಹೀರೆಕಾಯಿ ಪಲ್ಯ ರೆಡಿ ಆಯಿತು. ಇಷ್ಟೇ ನೋಡ್ರಿ, ಎಷ್ಟು ಚಂದ ಕಲರ್ ಬಂದೈತಿ ಮಸಾಲೆ ಖಾರ ಹಾಕಂತಲೇ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳತ್ತೇನೆ ಲಾಸ್ಟ್. ಈ ಕೊತ್ತಂಬರಿ ಕರಿಬೇವು ಇಲ್ಲ ಅಂದ್ರೆ ಅಡುಗೆ ಮಾಡೋಕೆ ಯಾವುದೇ ಹೆಣ್ಮಕ್ಳಿಗೂ ಅಷ್ಟು ಇಷ್ಟ ಅನ್ಸೋದಿಲ್ಲ. ಇದು ನನ್ನ ಸ್ವಂತ ಎಕ್ಸ್ಪೀರಿಯನ್ಸು. ಬೇರೆ ಯಾವ ಇಂಗ್ರೀಡಿಯೆಂಟ್ಸ್ ಇಲ್ಲ ಅಂದ್ರೂ ನನಗೇನು ಅನ್ಸೋದಿಲ್ಲ, ಕರಿಬೇವು ಕೊತ್ತಂಬರಿ ಮೇನ್ ಇರಲೇಬೇಕು ನನಗೆ. ಸೊ ಫೈನಲ್ ಆಗಿ ನೋಡಿರಿ ಪಲ್ಯ ರೆಡಿ ಆಯಿತು. ಇದ್ರ ಜೊತೆ ಮೊಸರು ಚಟ್ನಿ ಪುಡಿ ಇದ್ರಂತೂ ಅದ್ಭುತ ಅಂತ ಹೇಳ್ಬೋದು. ಜೋಳದ ರೊಟ್ಟಿಗೆ ಅಗದಿ ಮಸ್ತ್ ಕಾಂಬಿನೇಷನ್ನು. ಹೀರೆಕಾಯಿ ಪಲ್ಯ, ಚಟ್ನಿ ಪುಡಿ, ಮೊಸರು, ಉಪ್ಪಿನಕಾಯಿ ಇದ್ಬಿಟ್ರೆ ನೋಡ್ರಿ ಪರ್ಫೆಕ್ಟ್ ಆದ ಮಧ್ಯಾಹ್ನ ಊಟನ ರೆಡಿ ಆದಂಗೆ. ನೀವು ಕೂಡ ಇದೇ ರೀತಿ ಟ್ರೈ ಮಾಡಿರಿ. ಹಂಗೆ ಟ್ರೈ ಮಾಡಿರುವಂಥ ರೆಸಿಪಿಗಳು ಹೆಂಗೆ ಹೆಂಗೆ ಬಂದಾವಂತ ಕಮೆಂಟ್ಸ್ ಬಾಕ್ಸ್ ಒಳಗೆ ಮಾತ್ರ ತಿಳಿಸೋದು ಮರಿಬೇಡ್ರಿ. ಮತ್ತು ಸಿಗೋಣಂತ ಮತ್ತೊಂದು ಹೊಸ ಈಸಿ ರೆಸಿಪಿ ಜೊತೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ರೀ. Thank you, ಧನ್ಯವಾದ, ಶರಣ್ರಿ.